ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಗೆ ಎಲ್ಲರಿಗೂ ಸುಸ್ವಾಗತ. ಈ ಬೇಸಿಗೆ ಬಿಸಿಲಲ್ಲಿ ಒಂದು ತಂಪಾದ ತಂಬುಳಿ ಮಾಡ್ತಾ ಇದ್ದೀವಿ. ಅದುವೇ ಸೌತೆಕಾಯಿಯ ಚಿಪ್ಪೆಯ ತಂಬುಳಿ. ಆರೋಗ್ಯಕ್ಕೂ ಒಳ್ಳೆಯದು. ಮಧ್ಯಾಹ್ನದ ಮೊದಲನೇ ಊಟಕ್ಕೆ, ಅಂದರೆ ಮೊದಲನೇ ತುತ್ತಿನ ಅನ್ನಕ್ಕೆ ಈ ತಂಬುಳಿ ತುಂಬ ಚೆನ್ನಾಗಿರುತ್ತದೆ, ದೇಹಕ್ಕೂ ಕೂಡ ತಂಪಾಗುತ್ತದೆ. ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲಿಗೆ ಮಜ್ಜಿಗೆ, ಮೊಸರಲ್ಲ ಮಜ್ಜಿಗೆ, ಇದು ಫ್ರೆಶ್ ಮಜ್ಜಿಗೆ, ಕೊಬ್ಬರಿ ತುರಿ, ಕುಕ್ಕಿಂಗ್ ಆಯಿಲ್, ರುಚಿಗೆ ತಕ್ಕಷ್ಟು ಉಪ್ಪು, ಮೂರು ಹಸಿಮೆಣ್ಸಿನ್ಕಾಯಿ ಸಣ್ಣದು, ದೊಡ್ಡದಾದರೆ ಒಂದು ಸಾಕು, ಇಲ್ಲಾಂದರೆ ಬೇಡ ಅಂದವರು ಲೆಸ್ ಕೂಡ ಮಾಡ್ಬೋದು ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬಿಳಿ ಎಳ್ಳು, ಉದ್ದಿನಬೇಳೆ, ಇಂಗು, ಸಾಸಿವೆ, ಮುಖ್ಯವಾಗಿ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಮೊದಲಿಗೆ ಸೌತೆಕಾಯಿ ತುದಿಯನ್ನು ಕಟ್ ಮಾಡ್ಕೊಂಡು ಅದರಲ್ಲಿರೋದು ಈ ರೀತಿ ತಕ್ಕೋಬೇಕು. ಎರಡು ಬದಿನೂ ಹೀಗೆ ಮಾಡೋಣ. ಮಿಕ್ಕಿ ಸೌತೆಕಾಯಿ ಎಲ್ಲ ಹೀಗೆ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಎಲ್ಲ ತಕ್ಕೊಂಡಿದೆ. ಈಗ ಅದ್ರ ಚಿಪ್ಪೆ ಮಾತ್ರ ಹೊರ್ಕೊಳ್ಳೋಣ. ಎಲ್ಲ ಸೌತೆಕಾಯಿ ಚಿಪ್ಪೆಗಳನ್ನು ಈ ರೀತಿ ಒಡೆದಿಕ್ಕೊಳ್ಳೋಣ ಮೊದಲಿಗೆ. ನೋಡಿ, ಇಷ್ಟು ಚಿಪ್ಪೆ ಬಂದಿದೆ. ಈಗ ಇದನ್ನು ಹೆಚ್ಕೊಳ್ಳೋಣ. ಎಲ್ಲ ಚಿಪ್ಪೆಯನ್ನು ತೊಗೊಂಡು ಈ ರೀತಿ ಹೆಚ್ಕೋಬೇಕು. ನೋಡಿ, ಸೌತೆಕಾಯಿ ಚಿಪ್ಪೆ ಎಲ್ಲ ಹೆಚ್ಕೊಂಡಾಗಿದೆ. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ, ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಉದ್ದಿನಬೇಳೆ ಹಾಕ್ಕೊಳ್ಳೋಣ, ಎಳ್ಳು, ಈಗ ಹೆಚ್ಕೊಂಡಿರೋಂಥ ಸೌತೆಕಾಯಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಸೌತೆಕಾಯಿ ಚಿಪ್ಪೆಯನ್ನು ಚೆನ್ನಾಗಿ ಹುರ್ಕೋಬೇಕು. ಈಗ ಹುರಿದಾಗಿದ್ರೆ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಹುರ್ಕೊಂಡಿರೋದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಈಗ ಕೊಬ್ಬರಿ ತುರಿ ಹಾಕ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಉದ್ದು ದೊಡ್ಡದಾದ್ರೆ ಒಂದು ಸಾಕು, ಸಣ್ಣದು ಮೂರು ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಅದನ್ನು ಸ್ಲಿಪ್ ಮಾಡ್ಬೋದು. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ನುಣ್ಣಗೆ ರುಬ್ಬಾಗಿದೆ. ಈಗ ಇದನ್ನು ಮಜ್ಜಿಗೆಗೆ ಹಾಕ್ಕೊಳ್ಳೋಣ.
ಸ್ವಲ್ಪ ಅದಕ್ಕೆ ನೀರು ಹಾಕೊಂಡು ಕೂಡ ಹಾಕ್ಕೊಳ್ಳೋಣ. ಈಗ ಅದೇ ಬಾಣಲಿ ಇಟ್ಕೊಂಡು ಈಗ ಒಗ್ಗರಣೆಗೆ ಎರಡು table spoon cooking oil ಹಾಕ್ಕೊಳ್ಳೋಣ. ಈಗ ಸಾಸಿವೆ ಹಾಕ್ಕೊಳ್ಳೋಣ, ಹಿಂಗೆ ಹಾಕ್ಕೊಳ್ಳೋಣ, ಕರಿಬೇವು ಹಾಕ್ಕೊಳ್ಳೋಣ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆನ ತಂಬುಳಿ ಕೊಟ್ಕೊಳ್ಳೋಣ. ಬಾಣಲಿಗೆ ಹಾಕ್ಕೊಂಡು ಮಜ್ಜಿಗೆನ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬೋದು, ಇಲ್ಲಾಂದರೆ ಸ್ಲಿಪ್ ಕೂಡ ಮಾಡ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಆರೋಗ್ಯಕರ ಬೇಸಿಗೆಗೆ ತಂಪಾದ ಸೌತೆಕಾಯಿ ಚಿಪ್ಪೆಯ ತಂಬುಳಿ ಬೇಗನೆ ರೆಡಿಯಾಗಿದೆ. ಹತ್ತೇ ನಿಮಿಷದಲ್ಲಿ ಮಾಡ್ಕೋಬೋದು. ಮಧ್ಯಾಹ್ನದ ಮೊದಲನೆಯ ತುತ್ತಿನ ಅನ್ನಕ್ಕೆ ನೋಡಿ ಈ ರೀತಿ ಕುಡಿಯೋಕ್ಕಾದ್ರೆ ಇನ್ನೂ ತೆಳ್ಳಗೆ ಮಾಡ್ಕೋಬೋದು. ಅನ್ನಕ್ಕೆ ಮುದ್ದೆಗೆ ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ. ಈಗ ಸರ್ವಿಂಗ್ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ಮುದ್ದೆಗೆ ಸೌತೆಕಾಯಿ ಚಿಪ್ಪೆಯ ತಂಬುಳಿ ರೆಡಿಯಾಗಿದೆ. ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತಿದ್ದೀನಿ. ಜೊತೆಗೆ ಸವಿಯಲು ಅನ್ನ ಮುದ್ದೆ ಕೂಡ ಇದೆ. ಜೊತೆಗೆ ಸವಿಯಲು ಸೌತೆಕಾಯಿ ಕೂಡ ಇದೆ. ಇದು ಬೇಸಿಗೆಗೆ ತುಂಬ ತಂಪು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಈ ಸಮ್ಮರ್ ಸೀಸನಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತದೆ. ದೇಹಕ್ಕೂ ತಂಪು ಕೂಡ ತುಂಬ ತಂಪಾಗಿರ್ತದೆ. ಈಗಂತೂ ತುಂಬ ಹೆವಿ ಬಿಸಿಲು ಕೂಡ ಇದೆ, ಉಷ್ಣ ಕೂಡ ಹೆಚ್ಚುತ್ತೆ ದೇಹದಲ್ಲಿ. ಈ ರೀತಿ ರೆಸಿಪಿ ಮಾಡಿ ನಾವು ಮಧ್ಯಾಹ್ನದ ಊಟಕ್ಕೆ ಸೇವಿಸೋದ್ರಿಂದ ತಂಪಾಗುತ್ತದೆ ದೇಹ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇದು ಮಾಡುವ ಮುಂದಿನ ವಿಡಿಯೋ ನೋಟಿಫಿಕೇಷನ್ ಆಗ್ತೈತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರೇಡಿಗೆ ಶೇರ್ ಮಾಡಿ. Thank you for watching.